ನ್ಯೂಸ್ 5ಗೆ ಸ್ವಾಗತ. ಗ್ರಾಮದ ದೇವಸ್ಥಾನಗಳು ಹಾಗೂ ಜಮೀನು ರಕ್ಷಣೆಗಾಗಿ ಪ್ರತಿಭಟನೆಯನ್ನು ಮಾಡಲಾಯಿತು. ಕೆಜಿಎಫ್ ತಹಶೀಲ್ದಾರ್ ಕಚೇರಿಯ ಮುಂಭಾಗ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದ್ರು. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ರಾಯಸಂದ್ರ ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ 85/4ರ 1 ಎಕರೆ ಕರಾಬುತೋಪು ದೇವಸ್ಥಾನದ ಜಮೀನು ಕಬಳಿಸಲು ಪ್ರಯತ್ನ ಮಾಡಿರ್ತಕ್ಕಂಥ ಆರೋಪವನ್ನು ಮಾಡಿ, ಗ್ರಾಮದ ಪ್ರಭಾವಿಗಳಿಂದ ಕಬಳಿಸಲು ಪ್ರಯತ್ನ ನಡೀತಿದೆ ಅಂತ ಹೇಳಿ, ಜೊತೆಗೆ ಪುರಾತನ ಕಾಲದಿಂದ ಜಮೀನಿನಲ್ಲಿ ಮುನೇಶ್ವರ ದೇವಸ್ಥಾನ ಹಾಗೂ ಅಕ್ಕ ದೇವತೆಗಳ ದೇವಸ್ಥಾನವಿರುವ ಜಾಗ ಇದಾಗಿದ್ದು, 2021ರಲ್ಲಿ ಸರ್ವೆ ನಡೆಸಿ ಸರ್ಕಾರಿ ಜಾಗ ಅಂತ ತಹಶೀಲ್ದಾರ್ ತೀರ್ಮಾನ ಮಾಡಿದ್ರು. ಆದರೆ ಜಾಗವನ್ನು ಕಬಳಿಕೆ ಮಾಡ್ತಿದ್ದಾರೆ ಅಂತ ಸದ್ಯ ಗ್ರಾಮಸ್ಥರು ಆರೋಪವನ್ನು ಮಾಡಿ ಪ್ರತಿಭಟಿಸಿದ್ರು. ಕೆಜಿಎಫ್ ಶಾಸಕಿ ರೂಪಕಲಾ ಹಾಗೂ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಗೋವಿಂದೇಗೌಡ ಪ್ರಭಾವ ಬಳಸಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಶಾಸಕಿ ರೂಪಕಲಾ ವಿರುದ್ಧ ಧಿಕ್ಕಾರ ಕೂಗಿ ಒಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5 ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಸರ್ಕಾರಿ ಜಮೀನನ್ನು ಬೇರೆಯವರು ಮಾಡ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅಂತ ಭಾಗ ಮಾಡ್ತಾ ಇರ್ತಕ್ಕಂಥ ಬಂದಿರ್ತಕ್ಕಂಥ ಬಾಲಹಳ್ಳಿ ಗೋವಿಂದ ಗೌಡರಿಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ, ದುರಹಂಕಾರ. ಸರ್ಕಾರಿ ಜಮೀನನ್ನು ಬೇರೆಯವರು ಮಾಡ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅಂತ ಭಾಗ ಮಾಡ್ತಾ ಇರ್ತಕ್ಕಂಥ ಬಂದಿರ್ತಕ್ಕಂಥ ಬಾಲಹಳ್ಳಿ ಗೋವಿಂದ ಗೌಡರಿಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ರಕ್ಷಿಸಿ, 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 ರಕ್ಷಿಸಿ.